ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತು ನಾವು ಅಪಾರ ಏಕಾದಶಿಯ ಮಹತ್ವ, ದಿನಾಂಕ, ಸಮಯ ಹಾಗೆ ಉಪವಾಸ ಮುಕ್ತಾಯದ ಬಗ್ಗೆ ತಿಳ್ಕೊಳ್ಳೋಣ. ಹಿಂದೂ ಸಂಸ್ಕೃತಿಯ ಪ್ರಮುಖ ಉಪವಾಸಗಳಲ್ಲಿ ಒಂದಾದ ಏಕಾದಶಿಯನ್ನು ಸರ್ವವ್ಯಾಪಿ ಮಹಾವಿಷ್ಣುವಿಗೆ ಸಮರ್ಪಣೆ ಮಾಡ್ತೇವೆ. ಹಾಗೆ ಹಿಂದೂ ಧರ್ಮದ ಪ್ರಕಾರ ಏಕಾದಶಿ ಉಪವಾಸವನ್ನು ಆಚರಿಸುವುದರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತೆ ಮತ್ತು ವೈಕುಂಠ ಎಂದು ಕರೆಯಲ್ಪಡುವ ವಿಷ್ಣುವಿನ ನಿವಾಸವನ್ನು ಪ್ರವೇಶಿಸಲು ಅವಕಾಶ ನೀಡುತ್ತದೆ. ಏಕಾದಶಿಯಂದು ಉಪವಾಸ ಮಾಡುವ ಭಕ್ತರಿಗೆ ಹೇರಳವಾದ ವಿಷ್ಣುವಿನ ಆಶೀರ್ವಾದ ಸಿಗುತ್ತೆ. ಅಪಾರ ಏಕಾದಶಿಯ ಕತೆ ವ್ರತಗಳನ್ನು ಕೇಳಿ ಅರ್ಥ ಮಾಡಿಕೊಂಡು ಏಕಾದಶಿಯನ್ನು ಆಚರಿಸಿ. ದಂತಕಥೆಯ ಪ್ರಕಾರ ಒಮ್ಮೆ ಮಹಾಧ್ವಜ ಎಂಬ ಕರುಣಾಮಯಿ ಮತ್ತು ದಯಾಳು ರಾಜನನ್ನು ಆಳುತ್ತಿದ್ದನು. ಅವನು ಕಿರಿಯ ಸಹೋದರ ವಜ್ರಧ್ವಜನು ಪ್ರಜೆಗಳಲ್ಲಿ ಅವನ ಜನಪ್ರಿಯತೆಯನ್ನು ನೋಡಿ ಅಸೂಯೆ ಪಡ್ತಾನೆ. ಒಂದು ದಿನ ಅವಕಾಶವಾದಿ ವಜ್ರಧ್ವಜನು ಮಹಿಧ್ವಜನನ್ನು ಕೊಂದು ಅವನ ದೇಹವನ್ನು ಒಂದು ಮರದ ಕೆಳಗೆ ಹೂಳ್ತಾನೆ. ಅವನ ಅಕಾಲಿಕ ಮತ್ತು ಅಸ್ವಾಭಾವಿಕ ಮರಣದಿಂದಾಗಿ ಮಹಿಧ್ವಜನು ಪ್ರೇತಾತ್ಮನಾಗ್ತಾನೆ. ಜೊತೆಗೆ ಮರದ ಹತ್ತಿರ ಹೋಗುವವರಿಗೆ ತೊಂದರೆ ಕೊಡೋಕ್ಕೆ ಶುರು ಮಾಡ್ತಾನೆ. ಹೀಗೆ ಇರುವಾಗ ಒಂದು ದಿನ ಆಕಸ್ಮಿಕವಾಗಿ ಅಲ್ಲಿಗೆ ಧೌಮ್ಯ ಋಷಿಗಳು ಆ ಮರದ ಬಳಿ ಹೋಗ್ ಹೋಗ್ತಿರುವಾಗ ಆ ಪ್ರೇತ ಋಷಿಮುನಿಗಳಿಗೆ ಕಾಟ ಕೊಡೋಕ್ಕೆ ಶುರು ಮಾಡುತ್ತೆ. ಇದನ್ನು ಋಷಿಗಳು ತಮ್ಮ ದಿವ್ಯ ಜ್ಞಾನದಿಂದ ನೋಡಿ ಆ ಪ್ರೇತಕ್ಕೆ ತನ್ನ ದುಸ್ಥಿತಿಯಿಂದ ಬಿಡುಗಡೆ ಮಾಡಲು ನಿರ್ಧರಿಸ್ತಾರೆ. ಸ್ವತಃ ತಾವೇ ಅಪಾರ ಏಕಾದಶಿಯ ಉಪವಾಸ ವ್ರತವನ್ನು ಆಚರಿಸಿದ್ದರು. ಏಕಾದಶಿಯ ಉಪವಾಸದಿಂದ ಪಡೆದಂತಹ ಎಲ್ಲ ಪುಣ್ಯವನ್ನು ರಾಜ ಮಹಿಧ್ವಜನಿಗೆ ನೀಡಿದರು. ಹೀಗೆ ರಾಜನು ತನ್ನ ಪ್ರೇತಾತ್ಮದಿಂದ ಮುಕ್ತನಾದರು. ಮೋಕ್ಷ ಮತ್ತು ವಿಷ್ಣುವಿನ ಸಾಮೀಪ್ಯವನ್ನು ಹೊಂದ್ತಾನೆ. ಇನ್ನು ಅಪಾರ ಏಕಾದಶಿಯ ಮಹತ್ವವನ್ನು ನೋಡೋದಾದರೆ, ಇದು ಶ್ರೀಕೃಷ್ಣ ಭಗವಾನರೇ ಹೇಳಿದಂತೆ ಅಪಾರ ಏಕಾದಶಿ ವ್ರತವನ್ನು ಯಾರು ಆಚರಣೆ ಮಾಡ್ತಾರೋ ಅವರು ಸದ್ಗುಣ ಸಕಲ ಗೌರವದೊಂದಿಗೆ ಗೌರವಿಸಲ್ಪಡ್ತಾರೆ ಅಂತ ಹೇಳಿದ್ದಾರೆ. ಯಾರೆಲ್ಲ ಪಾಪ ಕರ್ಮಗಳನ್ನು ಮಾಡಿ ಅದರ ಪ್ರಾಯಶ್ಚಿತ್ತದಿಂದ ನೋವು ಅನುಭವಿಸ್ತಾ ಇರ್ತೀರೋ ಅವರು ಈ ಅಪಾರ ಏಕಾದಶಿಯ ಉಪವಾಸವನ್ನು ಆಚರಿಸಿದರೆ ಅವರ ಎಲ್ಲ ಪಾಪಕರ್ಮಗಳು ಕಳೆದು ಮೋಕ್ಷ ಮತ್ತು ನೆಮ್ಮದಿ ಪಡ್ತಾರೆ. ಈ ದಿನ ಮಹಾವಿಷ್ಣುವಿನ ಜೊತೆಗೆ ಅಪಾರ ಸಂಪತ್ತು ಮತ್ತು ಸಮೃದ್ಧಿಯನ್ನು ಕೊಡುವಂತಹ ಮಹಾಲಕ್ಷ್ಮಿಯನ್ನು ಕೂಡ ಪೂಜಿಸಲಾಗು ಪೂಜಿಸಲಾಗುತ್ತೆ. ಪುರಾಣ ಮತ್ತು ಗ್ರಂಥಗಳಲ್ಲಿ ತಿಳಿಸಿದ ಪ್ರಕಾರ ಅಪಾರ ಏಕಾದಶಿ ಆಚರಿಸುವುದರಿಂದ ಸಾವಿರ ಹಸುಗಳನ್ನು ದಾನ ಮಾಡಿ ಅಶ್ವಮೇಧ ಯಜ್ಞದಂತಹ ಪವಿತ್ರ ಯಜ್ಞಗಳನ್ನು ಮಾಡುವುದಕ್ಕೆ ಸಮಾನ ಫಲವನ್ನು ನೀಡುತ್ತದೆ ಎನ್ನಲಾಗಿದೆ. ಅಪಾರ ಏಕಾದಶಿಯ ಸಮಯ ನೋಡೋದಾದರೆ, ಅಪಾರ ಏಕಾದಶಿಯನ್ನು ನಾವು ಜ್ಯೇಷ್ಠ ಮಾಸದಲ್ಲಿ ಆಚರಣೆ ಮಾಡ್ತೀವಿ. ಜ್ಯೇಷ್ಠ ಮಾಸದ ಶುಕ್ರವಾರ ಏಕಾದಶಿ ಆರಂಭ ಮೇ ಇಪ್ಪತ್ತ್ಮೂರನೇ ತಾರೀಕು ಒಂದು ಗಂಟೆ ಹನ್ನೆರಡು ನಿಮಿಷಕ್ಕೆ, ಅಂದರೆ ಮಧ್ಯರಾತ್ರಿ. ಇನ್ನು ಅಂತ್ಯವನ್ನು ನೋಡೋದಾದರೆ ಮೇ ಇಪ್ಪತ್ತ್ಮೂರನೇ ತಾರೀಕು ಹತ್ತು ಗಂಟೆ ಮೂವತ್ತು ನಿಮಿಷಗಳು ರಾತ್ರಿ. ಇನ್ನು ಪರಾನ ಸಮಯ ನೋಡೋದಾದರೆ ಮೇ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಐದು ಗಂಟೆ ನಲವತ್ತಾರು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಬೆಳಗ್ಗೆ ಇರುತ್ತೆ. ನಂತರ ದ್ವಾದಶಿಯು ಪ್ರಾರಂಭವಾಗುತ್ತೆ. ನೀವು ಅಪಾರ ಏಕಾದಶಿಯನ್ನು ಆಚರಿಸಿದೇ ಆದಲ್ಲಿ ದ್ವಾದಶಿ ಬರುವ ಮುಂಚೆಯೇ ನೀವು ಉಪವಾಸನ ಮುರಿಬೇಕಾಗುತ್ತೆ, ಅಂದರೆ ಅಪಾರನ ಮಾಡಬೇಕಾಗುತ್ತೆ. ಇನ್ನು ಇವತ್ತು ಈ ದಿನ ವಿಷ್ಣು ಸಹಸ್ರನಾಮ, ವಿಷ್ಣು ಮಂತ್ರಗಳು, ವಿಷ್ಣು ನಾಮ ಜಪ, ನಿಮ್ಮ ಶಕ್ತಿಗನುಸಾರವಾದ ಉಪವಾಸ ಮಾಡಿ ಕತೆಗಳನ್ನು ಓದಿ ಅಥವಾ ಕೇಳಿದರೆ ನಿಮಗೆ ಅಪಾರ ಏಕಾದಶಿಯ ಅಪಾರ ಫಲಗಳು ಸಿಗುತ್ತದೆ. ಇದಿಷ್ಟು ಅಪಾರ ಏಕಾದಶಿಯ ಮಹತ್ವ ಮತ್ತು ಆಚರಣೆ ಬಗ್ಗೆ ತಿಳಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಮಹಾವಿಷ್ಣುವು ಎಲ್ಲರಿಗೂ ಒಳ್ಳೆಯದೇ ಮಾಡಲಿ. ವಂದನೆಗಳು.